ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡ್ತಿಲ್ಲ ಅನ್ನುವಂಥದ್ದು ಇಲ್ಲಿ ಸತ್ಯವಾಯ್ತಾ ಅಂತ. ಧಾರವಾಡದಲ್ಲಿ ವಿಮೆ ಮಾಡಿಸಿದಂತ ರೈತರಿಗೆ ಸರ್ಕಾರದಿಂದನೇ ಮೋಸವಾಯ್ತಾ? ವಿಮೆ ಪರಿಹಾರ ವಿತರಣೆಯಲ್ಲಿ ಸರ್ಕಾರದಿಂದನೇ ತಾರತಮ್ಯ ಆರೋಪ ಕೇಳ್ಬರ್ತಾ ಇದೆ. ಕಾಂಗ್ರೆಸ್ ಪ್ರಾಬಲ್ಯ ಉಳ್ಳಂತ ಕ್ಷೇತ್ರದ ರೈತರಿಗೆ ಹೆಚ್ಚಿನ ಪರಿಹಾರ ಸಿಕ್ಕಿದೆ. ಆದ್ರೆ ಎಲ್ಲೆಲ್ಲಿ ಇತರೆ ಪಕ್ಷ ಬಿಜೆಪಿ ಅಥವಾ ಜೆಡಿಎಸ್ ಹೀಗೆ ಅಂತಹ ಪ್ರಾಬಲ್ಯ ಇದೆಯೋ ಅಲ್ಲಿ ರೈತರಿಗೆ ಸರಿಯಾದಂತ ಪರಿಹಾರ ಸಿಕ್ಕಿಲ್ಲ. ಅವ್ರ ಅಕೌಂಟ್ಗೆ ಬಿಡಿಗಾಸಿನ ಪರಿಹಾರವನ್ನ ಕೊಡಲಾಗಿದೆ. ಪಕ್ಕದ ಊರಿನ ರೈತರಿಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ ಯಾಕೆ ಅಂತೇಳಿ ರೈತರು ಪ್ರಶ್ನೆ ಮಾಡಿರೋದು. ಇದು ಧಾರವಾಡ ಜಿಲ್ಲೆಯ ಅನ್ನದಾತನ ಅಳಲು. ದೇವ್ರ ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡಲ್ಲ ಅನ್ನುವಂತ ಮಾತಿದೆ. ಅವರು ಬೆಳೆ ವಿಮೆಯನ್ನ ಮಾಡಿಸ್ಕೊಂಡಿರ್ತಾರೆ, ಒಂದಷ್ಟು ಆಪತ್ಕಾಲದಲ್ಲಿ ಅದು ನಮ್ಗೆ ಅನುಕೂಲ ಆಗುತ್ತೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಬಟ್ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಬರುವಂತ ವಿಧಾನಸಭಾ ಕ್ಷೇತ್ರಗಳೇನಿದಾವೆ ಅದರಲ್ಲಿ ಎಲ್ಲೆಲ್ಲಿ ಬಿಜೆಪಿ ಪ್ರಾಬಲ್ಯ ಇದೆಯೋ ಅಂತಹ ರೈತರಿಗೆ ಬಿಡಿಗಾಸು ರೈತರ ಅಕೌಂಟ್ಗೆ ಹೋಗಿರೋದು. ಬಟ್ ಕಾಂಗ್ರೆಸ್ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ರೈತರಿಗೆ ಒಳ್ಳೆಯ ಪರಿಹಾರನೇ ಬಿಡುಗಡೆ ಆಗಿದೆಯಂತೆ. ಹೀಗಾಗಿ ಒಬ್ಬೊಬ್ರಿಗೊಂದೊಂದು ರೀತಿಯಾಗಿ ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಾ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನೋಡಿ, ಈ ರೀತಿಯಾಗಿ ಪತ್ರವನ್ನ ಹಿಡ್ಕೊಂಡೇ ನಿಂತಿದಾರಲ್ಲ ಆ ಪ್ರಿಂಟ್ನ, ಅದೆಲ್ಲವೂ ಕೂಡ ಯಾರ್ಯಾರಿಗೆ ಎಷ್ಟೆಷ್ಟು ಪರಿಹಾರ ಧನ ಬಿಡುಗಡೆ ಆಗಿದೆ ಅಂತ. ಇವರು ಮಾವು ಬೆಳೆದಂತ ರೈತರು, ಬಟ್ ಅವರಿಗೆ ಬೆಳೆ ವಿಮೆಯ ಪರಿಹಾರ ಧನವನ್ನ ನೀಡುವಲ್ಲೂ ಕೂಡ ಸರ್ಕಾರ ತಾರತಮ್ಯ ತೋರಿದೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇರೋದವರು. ಅಂದ್ರೆ ಈ ಕಾಂಗ್ರೆಸ್ ಪ್ರಾಬಲ್ಯ ಉಳ್ಳಂತ ಕ್ಷೇತ್ರಗಳಲ್ಲಿ ಏನೇನ್ ರೈತರಿದಾರೋ, ಮಾವು ಬೆಳೆದಂತ ರೈತರು, ಅವರಿಗೆ ಒಳ್ಳೆಯ ಪರಿಹಾರ ಧನವೇ ಅವರ ಅಕೌಂಟ್ಗೆ ಜಮೆ ಆಗಿದೆ. ಬಟ್ ನಮ್ಮ ಅಕೌಂಟ್ಗೆ ಮಾತ್ರ ಹಣವನ್ನ ಕೊಡೋದ್ರಲ್ಲಿ ಬಿಡಿಗಾಸನ್ನ ಮಾತ್ರ ಹಾಕಿದ್ದಾರೆ. ಯಾಕೆ ಈ ರೀತಿಯಾಗಿ ರೈತರಿಗೆ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತೇಳಿ ಪ್ರಶ್ನೆ ಮಾಡಿರೋದು. ಮಾವನ್ನ ಬೆಳೆಯುವಂತ ಸಂದರ್ಭದಲ್ಲಿ ಇಂತಿಷ್ಟು ಅಂತ ಇನ್ವೆಸ್ಟ್ ಮಾಡಿರ್ತಾರೆ, ಇಷ್ಟು ನಿರೀಕ್ಷೆಯಿಂದ ಕಾಯ್ತಾ ಇರ್ತಾರೆ. ಬಟ್ ಪ್ರವಾಹ ಇರ್ಬೋದು ಅಥವಾ ಬರಗಾಲದಿಂದಾಗಿ ಅನೇಕರಿಗೆ ಈ ರೀತಿ ನಷ್ಟ ಉಂಟಾಗಿರುತ್ತೆ. ಹಾಗಾಗಿನೇ ಈ ಬೆಳೆ ವಿಮೆಯನ್ನ ಇಟ್ಕೊಂಡು ಅವರು ಅನುಕೂಲ ಆಗ್ಬಹುದು ಅಂತ ನಿರೀಕ್ಷೆ ಮಾಡ್ಕೊಂಡಿರ್ತಾರೆ. ಬಟ್ ಈಗ ಆ ಬೆಳೆ ವಿಮೆಯ ಹಣವನ್ನ ಅವ್ರ ಅಕೌಂಟ್ಗೆ ಹಾಕೋ ಸಂದರ್ಭದಲ್ಲೂ ಕೂಡ ಸರ್ಕಾರ ಹಾಗಾದ್ರೆ ನಿಜಕ್ಕೂ ತಾರತಮ್ಯ ಮಾಡ್ತಾ ಅನ್ನುವಂಥ ಪ್ರಶ್ನೆ ಈಗ ಇದೆ. ಹೀಗಾಗಿನೇ ತಾರತಮ್ಯದ ವಿರುದ್ಧ ಈಗ ತಮ್ಮ ಆಕ್ರೋಶವನ್ನ ರೈತರು ಹೊರ ಹಾಕ್ತಾ ಇರೋದು. ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಆಗಿದೆ, ನಮ್ಗೆ ಎಷ್ಟು ಹಣ ಬಿಡುಗಡೆ ಆಗ್ಬೇಕಿತ್ತು, ಬಟ್ ಆಗಿರೋ ಅಂತ ಹಣ ಎಷ್ಟು, ಅದ್ರ ಬಗ್ಗೆ ಅಲ್ಲಿ ಮಾಹಿತಿ ಕೊಟ್ಟು ಅಳಲ್ ತೋಡ್ಕೊಂಡಿದ್ದಾರೆ.